Ballari ನಗರದ ರೂಪನಗುಡಿ ರಸ್ತೆಯಲ್ಲಿರುವ ರಯಾನ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಇಂದು ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯ ವಿದ್ಯಾರ್ಥಿಗಳವರೆಗೂ ಕೃಷ್ಣ ರಾಧಾ ವೇಷಭೂಷಣ ಧರಿಸಿ ವೇದಿಕೆಯನ್ನ ಅಲಂಕರಿಸಿದರು. ಭಕ್ತಿ ಹಾಗೂ ಸಂಸ್ಕೃತಿ ಮೆರೆಯುವ ನೃತ್ಯ ಗೀತೆಗಳಿಂದ ಶಾಲಾ ಆವರಣವೇ ಕಣ್ತುಂಬಿತು. ಈ ಸಂದರ್ಭದಲ್ಲಿ ಲಿಡ್ಕರ್ ಅಧ್ಯಕ್ಷರಾದ ಮುಂಡರಗಿ ನಾಗರಾಜ್ ಮಾತನಾಡಿ, ರಯಾನ್ ಇಂಗ್ಲಿಷ್ ಮೀಡಿಯಂ ಶಾಲೆಯ ವಿಶೇಷತೆ ಅಂದ್ರೆ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎನ್ನುವ ಯಾವುದೇ ಭೇದವಿಲ್ಲ. ಎಲ್ಲಾ ಮಕ್ಕಳು ಒಂದೇ ಮನೋಭಾವದಿಂದ ರಾಧಾಕೃಷ್ಣ ವೇಷ ಹಾಕಿಕೊಂಡು ವೇದಿಕೆಗೆ ಬಂದು ದೇಶಕ್ಕೆ ಒಗ್ಗಟ್ಟಿನ ಸಂದೇಶ ನೀಡಿದ್ದಾರೆ. ಈಗಲಾದರೂ ಕೋಮುವಾದ ಮಾಡುವವರು ಪಾಠ ಕಲಿಯಲಿ. ಇಂದಿನ ಮಕ್ಕಳಿಗೆ ಬಾಲ್ಯದಿಂದಲೇ ಸಹೋದರತ್ವದ ಮೌಲ್ಯವನ್ನ ಬೆಳೆಸಬೇಕು. ಜಾತಿ ಧರ್ಮ ಯಾವುದೇ ಇಲ್ಲ, ಜಗತ್ತಿನಲ್ಲಿ ಒಂದೇ ಧರ್ಮ, ಅದುವೇ ಮಾನವ ಧರ್ಮ. ನಾವು ಎಲ್ಲರೂ ಒಂದಾಗಿ ಭಾವೈಕ್ಯತೆಯಿಂದ ಬದುಕೋಣ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕ ವೃಂದ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದ್ದರು. ಕಣ್ತುಂಬಿಕೊಂಡ ಪೋಷಕರು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಹುಮಾಯೂನ್ ಖಾನ್, ಮರಿಸ್ವಾಮಿ ರೆಡ್ಡಿ, ರಾಯನ್ ಶಾಲೆಯ ಸಂಸ್ಥಾಪಕರಾದ ಕೆಎಂ ಅಬ್ದುಲ್ ಅಜೀಜ್ ಸೇರಿದಂತೆ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಆಡಳಿತ ಮಂಡಳಿಯವರು ಮತ್ತು ಶಾಲೆಯ ಪೋಷಕರು ಉಪಸ್ಥಿತರಿದ್ದರು.
ಅವರ ಜನ್ಮ ದಿನೋತ್ಸವದ ಈ ಅಂಗವಾಗಿ ತಮಗೆಲ್ಲರಿಗೂ, ನಾಡಿನ ದೇಶದ ಜನತೆಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಫ್ಯಾನ್ಸಿ ಡ್ರೆಸ್ ಹಾಕಿದ್ರು. ನನಗೆ ಒಂದು ಇವತ್ತು ಈಗಾಗಲೇ ನಮ್ಮ ಮುಖ್ಯ ಗುರುಗಳು ಈ ವಿಚಾರವಾಗಿ ಹೇಳಿದ್ದಾರೆ. ಶ್ರೀಕೃಷ್ಣ ಅಂದ್ರೆ ಏನು? ಇದು ಎಂಟನೇ ಅವತಾರ. ಈ ದಶಾವತಾರದಲ್ಲಿ ಎಂಟನೇ ಅವತಾರ, ಎಂಟನೇ ಮಗ ಅಂತ ಹೇಳಿ. ಯಾವಾಗ ಅಧರ್ಮ ಸ್ಥಾಪನೆ ಆಗ್ತದೋ, ಯಾವಾಗ ಯಾವಾಗ ದುಷ್ಟ ಶಕ್ತಿಗಳು ನಮ್ಮ ನಾಳಕ್ಕೆ ಪ್ರಚೋದನೆ ಮಾಡ್ತಾವೋ, ಬಯಸ್ತಾವೋ, ಆ ಸಂದರ್ಭದಲ್ಲಿ ನಾನು ಮತ್ತೆ ಹುಟ್ಟಿ ಹುಟ್ಟಿ ಬರ್ತೀನಿ, ಹುಟ್ಟಿ ಬಂದು ದುಷ್ಟ ಸಂಹಾರ ಮಾಡಿ ಶಿಷ್ಟರ ರಕ್ಷಣೆ ಮಾಡ್ತೀನಿ ಅಂತಕ್ಕಂಥ ಉದ್ದೇಶನೇ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಒಂದು ಸಂದರ್ಭ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಮಾನವೀಯ ಧರ್ಮ ಮಾತ್ರ ಯಾವಾಗ್ಲೂ ಈ ಪ್ರಪಂಚದಲ್ಲಿ ನಿಲ್ಲುತ್ತೆ. ಈ ದೇಶದಲ್ಲಿ ಬೇರೆಯವ್ರು ಅರ್ಥ ಮಾಡ್ಕೋಬೇಕು. ಈ ಕೃಷ್ಣ ಜನ್ಮಾಷ್ಟಮಿ ದಿನದಂದು ನಾನು ಒಂದು ಮಾತು ಹೇಳ್ತೀನಿ, ಏನಾದ್ರೂ ನಿಮ್ ಮನಸ್ಸುಗಳಲ್ಲಿ ಆ ಕೋಮು ಈ ಕೋಮು, ಆ ಭಾವನೆ ಈ ಭಾವನೆ ಅಂತಿದ್ರೆ ದಯಮಾಡಿ ತೆಗಿರಿ. ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂ, ಮುಸಲ್ಮಾನ್, ಸಿಖ್, ಸಾಯಿ ಎಲ್ಲ ಒಂದೇ, ಒಂದೇ ತಾಯಿ ಮಕ್ಕಳಾಗಿ ಅಣ್ಣ ತಮ್ಮಗಳಾಗಿ ಬದುಕ್ತಾ ಇದ್ದೀವಿ.
He got a prize of in fancy dress just as a Lord Krishna. And one more girl name I came to know that her name was Ummi Umme Hani, she had a dress of Radha. Really, it's a great message, good message we all are giving to this school. First of all, I'll be thankful to Mr. Young and Dynamic Kanekal Aziz Saab, the principal and आज अगर बल्लारी में सबसे मशहूर चीज है, उसको क्या सेंट्रल जेल बोलते हैं, लेकिन सेंट्रल जेल को दूसरा नाम कृष्णा जन्म स्थल बोलते हैं, क्योंकि कृष्णा भगवान की पैदाइश एक जेल में हुई।
ಕೃಷ್ಣ ಪರಮಾತ್ಮ, ರಾಧಾ, ಗೋಪಿಕರು ಅಂತಾರ. ಅವರೆಲ್ಲ ಇವರೆಲ್ಲದ್ರಲ್ಲಿ ಇದಾರ. ಭಗವಂತ ಇದ್ದಾನ, ರಾಧಾ ಇದಾರ, ಗೋಪಿಗಳು ಇದ್ರಲ್ಲಿ ಇದಾರ ಅಂತ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.